ಚೇ. ಇವಾಗ ವಾರದ ವಿಷಯ ಹೂಗಳೈತಲ್ಲ, ಹೂಗಳನ್ನ ನಾವು ಎಲ್ಲೆಲ್ಲಿ ಬೆಳೆಸ್ತೀವಿ? ಎಲ್ಲೆಲ್ಲಿ ಬೆಳಿತೀವಿ? ತೋಟದಲ್ಲಿ. ಮತ್ತ ನಿಮ್ ಮನೆಯಲ್ಲಿ ಬೆಳೆಸ್ತೀವಿ. ಗುಡಿ ಹತ್ರ, ಆಮೇಲೆ ದೇವಸ್ಥಾನ ಗುಡಿ ಇರ್ತಾವಲ್ಲ, ಅಲ್ಲೆಲ್ಲ ನಾವ್ ಏನ್ ಮಾಡ್ತೀವಿ? ಹೂಗಳನ್ನ ಬೆಳೆಸ್ತೀವಿ. ಹೂಗಳನ್ನ ಎಲ್ ಮಾರ್ತಾರ? ಮನಿ ಹತ್ರ. ಈ ತರ ಎಲ್ಲಾ ಹೂಗಳನ್ನೆಲ್ಲ ಮನಿ ಹತ್ರ ಮಾರಾಕ್ ಬರ್ತಾರ. ಮತ್ತೆಲ್ ಬರ್ತಾರ? ಮತ್ತೆಲ್ಲಿ ಹೂವ ತಗೊಂತೀವಿ ನಾವು? ಮನಿ ಹತ್ರ ಬರ್ತಾರ? ಮನಿ ಹತ್ರ ಬರ್ಲಿಲ್ಲ ಅಂದ್ರೆ ನಿಮ್ಗ್ ಪೂಜಾಕ್ ಹೂ ಬೇಕಾಗಿರ್ತೈತೆ. ಅವಾಗ ಎಲ್ಲಿ ಹೋಗ್ ತಗೊಂತೀವಿ ನಾವು? ಎಲ್ ಮಾರ್ತಿರ್ತಾರ? ಹೂವಿನ ಅಂಗಡಿಯಲ್ಲಿ ಮಾರ್ತಿರ್ತಾರ. ಮತ್ತೆ ಸಂತಿಯಲ್ಲಿ ಮಾರ್ತಿರ್ತಾರಿಲ್ಲ ಹೂವನ. ದೇವಸ್ಥಾನಕ್ ಬೇಕಂತೇಳಿ ತಗೊಂಬರ್ತೀವಿ. ಮನಿ ಹತ್ರ ಮಾರ್ತಿರ್ತಾರ, ಅಂಗಡಿಯಲ್ಲಿ ಮಾರ್ತಿರ್ತಾರ, ಆಮೇಲೆ ಗುಡಿ ಹತ್ರ ಮಾರ್ತಿರ್ತಾರ. ಅವರು ಹೂವ ಮಾರ್ತಿರ್ತಾರಲ್ಲ, ನಮ್ಗ ಹೂವ ಬೇಕಿರ್ತೈತಿ. ಹೆಂಗ್ ಅಳದ್ ಕೊಡ್ತಾರ ಅವ್ರು? ಈಗ ನಿಮ್ಗ ಒಂದ್ ಮೊಳ ಹೂವ ಬೇಕು ಅಂತ ಅಂದಾಗ ಹೆಂಗ್ ಅಳದ್ ಕೊಡ್ತಾರ ಅವ್ರು? ಈ ತುದಿಯಿಂದ ಹಿಂಗ್ ಹೂವ ಹಿಡ್ಕೊಂಡು ಇಲ್ಲಿವರೆಗೂ, ಇಲ್ಲಿ ಮೊಣಕೈವರೆಗೂ ಹಿಂಗ ಹಿಡ್ಕೊಂತಾರ. ಇದೆಷ್ಟು? ಒಂದು ಮೊಳ.